ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಾನು ಮಂಡ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿದ್ದಾಗ ಇಲ್ಲಿಗೆ ಬಂದಿದ್ದೆ. ಹೊಸದಾಗಿ ಯಾರು ಹೇಳಿದ್ರು, ಮೈಸೂರು ಪತ್ರಕರ್ತರ ಸಂಘ ತುಂಬ ಗಂಭೀರವಾಗಿ ಮಾಡವ್ರೆ, ನೀನು ಅಲ್ಲಿ ಹೋಗಿ ನೋಡ್ಕೊಂಬರು. ರಿನೋವೇಷನ್ ಮಾಡಿಸುವಂಥ ಸಂದರ್ಭದಲ್ಲಿ ನಾನಿಲ್ಲಿ ಎಲ್ಲ ಕಾರ್ಪೊರೇಟರ್ಗಳೆಲ್ಲ ಕರ್ಕೊಂಡು ಇಲ್ಲಿ ಬಂದಿದ್ದೆ. ಇದನ್ನು ನೋಡಿ ಇದೇ ಥರದ್ದು ಮಾಡಲ್ಲೇ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಮಂಡ್ಯದಲ್ಲಿ ಅದೇ ಥರದನ್ನು ಮಾಡಿಸಿದ್ದೆ. ಅಂತ ಒಂದು ಈ ಸಂಘಕ್ಕೆ ಒಂದು ತನ್ನದೇ ಆದಂಥ ಇತಿಹಾಸ ಇರ್ತಕ್ಕಂಥ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ. ಇಂಥ ಸಂಘ ನಾವು ಕಳೆದ ರಾಜ್ಯ ಸಮಿತಿಯಲ್ಲಿ ನಾನು ಪದಾಧಿಕಾರಿಯಾಗಿದ್ದೆ, ಇ ಸಿ ಮೆಂಬರ್ ಆಗಿದ್ದೆ. ಆ ಸಂದರ್ಭದಲ್ಲಿ ಇಲ್ಲಿ ಇದು ಒಂಚೂರು ನನಗೆ ಇದು ಏನು ಬೈಲ ಬೈಲ ಏನಿದೆ, ಆ ಬೈಲದ ಬಗ್ಗೆ ನಾನು ಅಧ್ಯಕ್ಷರಿಗೆ ನಾನು ಪ್ರಸ್ತಾಪ ಮಾಡಿದ್ದೆ. ನಮ್ಮ ರಾಜ್ಯ ಸಂಘದ ಬೈಲ ಏನಿದೆ, ಆ ರಾಜ್ಯ ಸಂಘದ ಬೈಲದ ಪ್ರಕಾರ ಮೆಂಬರ್ಶಿಪ್ ಕೊಡ್ತಾ ಇದ್ದೀರಿ ಮೈಸೂರು ಸಂಘಕ್ಕೆ. ಆದರೆ ಅವ್ರದ್ದೇ ಒಂದು ಬೈಲದಲ್ಲಿ ಚುನಾವಣೆ ಎಲ್ಲ ಅವರ ಅವರ ಇದರಲ್ಲಿ ಮಾಡ್ತಾರೆ, ಅದು ಸರಿಯಾದ ಕ್ರಮ ಅಲ್ಲ. ಇದು ನೀವು ರಾಜ್ಯ ಸಂಘದ ಬೈಲದ ಅಡಿನಲ್ಲೇ ಬರುವಂಗೆ ನೀವು ಮಾಡಬೇಕು ಅಂತ ಅಂತಕ್ಕಂಥ ಮನವಿಯನ್ನು ನಾನು ಆ ಸಂದರ್ಭದಲ್ಲಿ ಮಾಡಿದ್ದೆ. ಆ ಅದು ಯಾಕೋ ಅದು ಕಾಲ ಕೂಡ ಬಂದಿರಲಿಲ್ಲ. ಈಗ ಮೊನ್ನೆ ನಡೆದಂಥ ಸರ್ವ ಸದಸ್ಯರ ಸಭೆಯಲ್ಲಿ ನೀವೆಲ್ಲರೂ ರಾಜ್ಯ ಸಂಘದ ಬೈಲದ ಅಡಿನಲ್ಲಿ ನಾವು ಇರಬೇಕು ಅಂತಕ್ಕಂಥದ್ದು ಒಂದು ನಿರ್ಣಯಕ್ಕೆ ಬಂದಿದ್ದೀರಲ್ಲ, ಅದಕ್ಕೆ ನಾವು ತಮ್ಮೆಲ್ರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ರಾಜ್ಯ ಸಮಿತಿಯಿಂದ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಒಂದಷ್ಟು ಗೊಂದಲಗಳು ಇವು, ಒಂದ ಒಂದಷ್ಟು ಗೊಂದಲಗಳನ್ನ ನಾವು ಕೇಳ್ತಾ ಇದ್ದೋ. ಅಲ್ಲಿ ಬಂದಾಗ ಗೊತ್ತಾಯ್ತು, ಇಲ್ಲಿ ಒಂದು ಹತ್ತು ಜನ ಇಲ್ಲಿ ನಮ್ಮ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಏನಿದ್ರೆ ಹತ್ತು ಜನ ಒಟ್ಟೊಟ್ಟಿಗೆ ಇದ್ದವರು. ಕಮ್ಯುನಿಕೇಶನ್ ಗ್ಯಾಪಿಂದ ಕಮ್ಯುನಿಕೇಶನ್ ಗ್ಯಾಪ್ ಆದ್ರೆ ಏನೆಲ್ಲ ಆಯ್ತದೆ ಅಂತಕ್ಕಂಥದ್ದನ್ನ ನಾನು ಅಲ್ಲಿ ಅಲ್ಲೂ ನಾ ಅವತ್ತು ಜನರಲ್ ಬಾಡಿಲಿ ನೋಡಿದೆ. ಕಮ್ಯುನಿಕೇಶನ್ ಗ್ಯಾಪ್ ಆಗ್ಬಿಟ್ರೆ ಏನೆಲ್ಲ ಡಿಸ್ಪ್ಯೂಷನ್ ಡಿಸ್ಪ್ಯೂಟ್ ಶುರುವಾಯ್ತದೆ ಅಂತಕ್ಕಂಥದ್ದನ್ನು ಕೂಡ ನಾನು ಜನರಲ್ ಬಾಡಿಲಿ ನೋಡಿದೆ. ಅದನ್ನ ಅದೆಲ್ಲವನ್ನ ಸರಿಪಡಿಸಿ ಒಂದು ಅಡಾಕ್ ಸಮಿತಿ ಮಾಡಿ, ಆ ಅಡಾಕ್ ಸಮಿತಿಲಿ ರಾಜ್ಯ ಸಮಿತಿ ಏನೀಗ ಒಂದೂವರೆ ವರ್ಷ ಏನು ಮಧ್ಯದಲ್ಲಿ ಗ್ಯಾಪ್ ಇದೆ, ಯಾಕೆಂದ್ರೆ ರಾಜ್ಯ ಸಮಿತಿ ಎಲೆಕ್ಷನ್ ನಡೀತಿ ಇನ್ನೂ ಒಂದೂವರೆ ವರ್ಷ ಆಗುತ್ತೆ ಹೆಚ್ಚು ಕಡಿಮೆ. ಅದರಲ್ಲಿ ಒಳಗಡೆ ಈ ಏನು ಅವಧಿ ಒಳಗೆ ಒಂದು ಚುನಾವಣೆಯನ್ನ ಮಾಡಿ ಆ ರಾಜ್ಯ ಸಮಿತಿ ಸಭೆಯಲ್ಲಿ ಅವತ್ತು ನಡೆಯುವಂಥ ಚುನಾವಣೆಯಲ್ಲೇ ಇಲ್ಲೂ ಚುನಾವಣೆ ಆಗುವಂಗೆ ಮಾಡಬೇಕು ಅಂತಕ್ಕಂಥದ್ದನ್ನ ಏನು ತೀರ್ಮಾನ ಅವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಏನಾಗಿದೆ, ಅದಕ್ಕೆ ತುಂಬಾ ಒಳ್ಳೆಯ ತೀರ್ಮಾನವನ್ನ ತಾವು ಮಾಡಿದ್ದೀರಿ. ಏನು ಮೆಂಬರ್ಶಿಪ್ ಡ್ರೈವ್ ಮಾಡ್ಬೇಕೀಗ, ಆ ಮೆಂಬರ್ಶಿಪ್ ಡ್ರೈವ್ ಕೂಡ ಈಗ ಇವತ್ತು ಇವತ್ತಿನಿಂದ ನಮ್ಮ ಅಧ್ಯಕ್ಷರು ಅನೌನ್ಸ್ ಮಾಡ್ತಾರೆ ಯಾವತ್ತು ಲಾಸ್ಟ್ ಡೇಟ್ ಇರ್ತದೆ ಅಂತ. ರಾಜ್ಯ ಸಮಿತಿಯ ನಿರ್ದೇಶನದ ಮೇರೆಗೆ, ರಾಜ್ಯ ಸಮಿತಿಯ ಸುತ್ತೋಲೆ ಮೇರೆಗೆ ಇಲ್ಲಿ ಮೆಂಬರ್ಶಿಪ್ ಆಗ್ತದೆ. ಈಗ ಇವತ್ತೇನು ಎಲ್ಲನೇ ಈಗ ನಾವು ಏನು ಐವತ್ತ ಮೂರು ಐವತ್ತೈದು ಇವನ್ನ ಅಧ್ಯಕ್ಷರು ಚಾರ್ಟ್ ಮಾಡಿ ನಮ್ಮ ಏನು ಇಲ್ಲಿ ಏನೇನು ಆಸ್ತಿಗಳಿದೆ ಅವೆಲ್ಲನೇ ಚಾರ್ಟ್ ಮಾಡಿ ಕೊಟ್ಟಿದ್ದಾರೆ. ಆ ಎಲ್ಲವನ್ನ ಈಗ ನಮ್ಮ ಕಮಿಟಿ ಹ್ಯಾಂಡ್ ಓವರ್ ಮಾಡ್ಕೊಂಡಿದೆ. ದಯವಿಟ್ಟು ಎಲ್ಲರೂ ಏನು ರಾಜ್ಯ ಸಮಿತಿಯ ಸುತ್ತೋಲೆಗಳು ಏನದೆ ಅದ್ರ ಪ್ರಕಾರ ನೀವು ನಮ್ಮ ರಾಜ್ಯ ಸಮಿತಿಯ ಎಲ್ಲ ಅಂಡರ್ ಮೈಲಂದ ಅಂಡರಲ್ಲೇ ಎಲ್ಲರೂ ಬರಬೇಕು, ಅಲ್ಲೇ ಕೆಲಸ ಮಾಡೋಣ. ಮತ್ತೊಮ್ಮೆ ಏನು ಗತಕಾಲದ ವೈಭವ ಇತ್ತು ಈ ಮೈಸೂರು ಸಂಘ ಮತ್ತೊಮ್ಮೆ ಮರುಕಳಿಸ್ಲಿ ಅಂತೇಳಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ರಾಜ್ಯದ ಮಾದರಿ ಸಂಘ ಅಂತೇಳಿ ಅವತ್ತಿಗೂ ಪರಿಗಣಿಸಿದ್ವಿ, ಇವತ್ತಿಗೂ ಪರಿಗಣಿಸ್ತೀವಿ. ನಾನು ಅಂಶಿ ಪ್ರಸನ್ನ ಕುಮಾರ್ ಎಲ್ಲ ಅಧ್ಯಕ್ಷರಾಗಿದ್ದರು, ಶಿವಾನಂದ ಹಾಸನಲ್ಲಿ ಅಧ್ಯಕ್ಷರಾಗಿದ್ದರು, ನಾನು ಬೇರೆ ಮಂಡ್ಯದಲ್ಲಿ ಅಧ್ಯಕ್ಷರಾಗಿದ್ದೆ. ನಾವೆಲ್ಲ ಅಕಾಲದ ಮುಖಾಂತರ ಮೈಸೂರು ಸಂಪ ಸಂಘ.
ನನ್ನನ್ನು ನೀವು ಜನರಲ್ ಬಾಡಿ ಮೀಟಿಂಗ್ನಲ್ಲಿ ನನ್ನ ಹಾಗೂ ಬಾಲಕೃಷ್ಣ ಅವ್ರನ್ನ ಚುನಾಯಿತ ಮಾಡಿ ನಮ್ಮ ಅಡಾಕ್ ಕಮಿಟಿಗೆ ಹಾಕ್ಸಿದ್ದೀರ. ಅಡಾಕ್ ಕಮಿಟಿಗೆ ಅದೇನು ಗೌರವ ಸಲ್ಲಬೇಕು, ನಮ್ಮ ಮೈಸೂರು ಜಿಲ್ಲಾ ಪತ್ರಕರ್ತರ ಇದನ್ನು ಧಕ್ಕೆಗೆ ಬರದಂತೆ ನಾವು ನಡ್ಕೊಳ್ಳೋ ರೀತಿಯಲ್ಲಿ ನಾವು ನಡ್ಕೋತೀವಿ ಅಂತ ಆಮೇಲೆ ಅಡಾಕ್ ಕಮಿಟಿ ಕೂಡ ಶುಭ ಹಾರೈಸ್ತೀವಿ.
ಈ ಸಂಘದ ಜೊತೆ ನಮಗೆ ಬಹಳ ಒಳ್ಳೆಯ ಸಂಬಂಧ. ಬಿಲ್ಡಿಂಗನ್ನು ಕಟ್ಟುವಂಥ ಸಂದರ್ಭದಲ್ಲಿ ನಾನು ಕೂಡ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ಅವಕಾಶ ಕೊಟ್ಟಿದ್ದು. ಈ ಹಿಂದೆ ಇರುವಂಥ ಈ ಪ್ರಖ್ಯಾತವಾದಂಥ ಡಿಸೈನ್ ಏನಿದೆ, ಅದು ನಮ್ಮ ಕೋಟೆ ಡಿ ಕೆ ಶಿವಕುಮಾರ್ ಅವರು, ನಾನು, ಈ ಪ್ರಭಾಕರಣ್ಣ ಇವ್ರ ಜೊತೆ ಸಂಬಂಧ ಇದೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮತ್ತು ಈ ಸಂಘದ ಈ ಒಂದು ಅಷ್ಟೇ ಅರ್ಥಾಗಿರೋ ರೀತಿ ನಡ್ಕೊತಿದ್ದಾರೆ ಮತ್ತು ಇದರ ಉನ್ನತ ಬೆಳವಣಿಗೆಗೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಧನ್ಯವಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.